Sanjevani.
ಅವಕಾಶ ಸಿಕ್ಕರೂ ಕೂಡ ನಂಬರ್ ಒನ್ ಮಾಡ್ತಾರೆ, ಚಾಲೆಂಜ್ ಮಾಡಿದ್ರು ಕೂಡ ನಂಬರ್ ಒನ್ ಮಾಡ್ತಾರೆ. ಇದು ಕನ್ನಡಿಗರ ಸ್ವಭಾವ. ಆದರೆ ನಾವು ನಮ್ಮ ತನವನ್ನ ಬೇರೆ ಭಾಷಿಕರು ಹೆಂಗೆ ಅದನ್ನ ವೈಭವೀಕರಿಸ್ಕೊಳ್ತಾರೆ, ಆ ವೈಭವೀಕರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಇದೇ ನಿಸರ್ಗ, ಇದೇ ಸಂಸ್ಕೃತಿ, ಇದೇ I T B T ಬೇರೆ ರಾಜ್ಯದಲ್ಲಿ ಇದ್ದಿದ್ರೆ ಇವತ್ತು ಬಹಳ ದೊಡ್ಡ ಸುದ್ದಿ ಆಗ್ತಿತ್ತು. ಎಲ್ಲವೂ ಇದ್ದು ಇಲ್ಲದಂತಿರುವಂಥ ಒಂದು ಸ್ವಭಾವ ನಮ್ದಾಗಿದೆ. ಅದು ಬದಲಾವಣೆ ಆಗ್ಬೇಕು. ನಮ್ಮ ಹತ್ರ ಏನಿದೆಯೋ ಅದರ ಬಗ್ಗೆ ನಾವು ಅಭಿಮಾನವನ್ನು ಪಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅದರ ಅಭಿಮಾನ ಪಡುವ ರೀತಿಯಲ್ಲಿ ನಾವು ಬಿತ್ತರಿಸಬೇಕು. Karnataka ಕನ್ನಡ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಕುಮಾರಸ್ವಾಮಿಯವರು ಹಲವಾರು ವಿಚಾರಗಳನ್ನ ಸ್ಪರ್ಶ ಮಾಡಿದ್ದಾರೆ. ಕನ್ನಡ ನಾಡಿನಲ್ಲಿ ಸಮಾನತೆ, ಕನ್ನಡ ನಾಡಿನಲ್ಲಿ ಸಂತೃಪ್ತಿ, ಕನ್ನಡ ನಾಡಿನಲ್ಲಿ ಶಾಂತಿ, ಕನ್ನಡ ನಾಡಿನಲ್ಲಿ ಸಮಗ್ರತೆ ನಮ್ಮ ಹುಟ್ಟುಗುಣ. ರಾಜಕಾರಣಕ್ಕಾಗಿ ನಾವು ಬೇರೆ ಬೇರೆ ವಿಶ್ಲೇಷಣೆಯನ್ನು ಮಾಡಬಹುದು. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಅತ್ಯಂತ ಶ್ರೇಷ್ಠ ಸಾಹಿತ್ಯ ಇಡೀ ಭಾರತ ದೇಶಕ್ಕೆ, ಇಡೀ ಮನಕುಲಕ್ಕೆ ಕೊಟ್ಟಿರುವಂಥದ್ದು ಕನ್ನಡ. ಶ್ರೇಷ್ಠವಾಗಿರುವಂಥ ಬದುಕನ್ನು ಯಾವ ರೀತಿ ನಡೆಸಬೇಕು, ಬದುಕಿನ ಆಯಾಮಗಳನ್ನು ಹೆಂಗೆ ನಾವು ಸವಿಬೇಕು, ಬದುಕನ್ನು ಹೆಂಗೆ ಶ್ರೀಮಂತಗೊಳಿಸಬೇಕನ್ನುವಂಥದ್ದು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಲ್ಲಿದೆ. ನಮ್ಮ ಜಿಲ್ಲೆ ದಾಸ ಸಾಹಿತ್ಯದ ಒಂದು ನೆಲಬೀಡು. ಕನಕದಾಸರು ಹುಟ್ಟಿರುವಂಥದ್ದು, ಸರ್ವಜ್ಞರು ಹುಟ್ಟಿರುವಂಥದ್ದು, ಶಿಶುನಾಳ ಶರೀಫರು ಇಲ್ಲಿ ಹುಟ್ಟಿರುವಂಥದ್ದು, ಗಳಗನಾಥರು ಇಲ್ಲಿ ಇದ್ದಂಥದ್ದು, ಬಹಳ ದೊಡ್ಡ ಶ್ರೀಮಂತವಾಗಿರುವಂಥದ್ದು.